Hi guys, welcome back to our YouTube channel. Chinnu ಇವತ್ತು ಬೆಳಗ್ಗೆ ಬೇಗ ಎದ್ದಿದ್ದ. ಚಿನ್ನು ಹಾಲು ಕುಡಿದ್ಬಿಟ್ಟು ಸ್ವಲ್ಪ ಚಿನ್ನುದು ತಲೆ ನೋವ್ತಾಯಿತ್ತು ಅಂತ ಹೇಳ್ಬಿಟ್ಟು ಅವ್ರ ಚಿಕ್ಕಿ ಹರಳೆಣ್ಣೆ ಹಚ್ತಾ ಇದ್ದಾಳೆ. ಎಣ್ಣೆ ಕುಟ್ಕೊಂಡ್ಲಿ ಅಷ್ಟರೊಳಗಡೆ ತಿಂಡಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು ತಿಂಡಿ ತಿನ್ಸೋಕೆ ಬಂದು ಕರ್ಕೊಂಬಂದೆ ಚಿನ್ನುನ.
ಚಿನ್ನು, ಚಿನ್ನಮ್ಮ,
ಚಿನ್ನು ಪ್ಲೇಟಿಗೆ ತಿಂಡಿ ಹಾಕ್ಕೊಟ್ಟಿದ್ದೀನಿ.
ಏನು ತಿಂತಿದ್ಯಪ್ಪ? ಏನು ತಿಂತಿದ್ಯಾ?
ಚಿನ್ನು ಅವನೇ ತಿಂತಾ ಇದ್ದಾನೆ, ಏನೂ ಮಾತಾಡಿಸ್ತಿಲ್ಲ.
ಹ್ಞೂ,
ಮಾತಾಡ್ಸಿದ್ರು ನಾನು ಕೂಡ ಅವನ ಜೊತೆನೇ ತಿಂಡಿ ಮಾಡಿಕೊಂಡೆ, ಪಾಪು ಜೊತೆನೇ. ಸ್ವಲ್ಪ ತಿಂಡಿ ತಿಂದಾದಮೇಲೆ ಸ್ನಾನ ಮಾಡಿಸ್ಬೇಕಿತ್ತು.
ಚೆನ್ನಾಗೈತಾ?
ಸ್ವಲ್ಪ ತಿಂಡಿ ಡೈಜೆಷನ್ ಆಗಲಿ ತಿಂಡಿ ತಿಂದಿದ್ದು ಅಂತ
ಏನು ತಿಂತಿದ್ಯಾ ಚಿನ್ನು?
ಸಾಂಗ್ ಹಾಕಿದ್ದೆ ಮೊಬೈಲಲ್ಲಿ. ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ದ. ಡ್ಯಾನ್ಸ್ ಮಾಡ್ತಾ ಮಾಡ್ತಾನೆ ಅಮ್ಮ ಬಟ್ಟೆ ವಾಶ್ ಮಾಡಿತ್ತು, ಟಬ್ ತೊಗೊಂಬಂದು ಇಟ್ಟಿತ್ತು ಹಾಲಲ್ಲಿ.
ಚಿನ್ನು, ಏನು ಮಾಡ್ತಿದ್ಯಾ?
ಅದರೊಳಗೆ ಒಳಗಡೆ ಹೋಗಿ ಕುತ್ಕೊಂಡು ಏನು ಮಾತಾಡ್ಸಿದ್ರು ಮಾತಾಡಲ್ಲ, ಆ ಹ್ಞೂ ಅಷ್ಟೇ ಹೇಳ್ತಾ ಇದ್ದಾನೆ.
ಏನು ಮಾಡ್ತಿದ್ದಿ ಮಗ್ನೆ? ಇಲ್ಲಿ ನೋಡಿಲಿ ಚಿನ್ನು,
ಸ್ಪೂನ್ ಇಟ್ಕೊಂಡು ಆಟಾಡ್ತಾ ಇದ್ದಾನೆ.
ಚಿನ್ನು,
ಆಮೇಲೆ ಅದು ಆ ಕಡೆ ಈ ಕಡೆ ಅಲ್ಲಾಡಿಸ್ತಾ ಇದ್ದಾನೆ.
ಚಿನ್ನಮ್ಮ.
ಡಬ್ ಇನ್ನೇನು ಬೀಳೋ ಸ್ಟೇಜಲ್ಲಿತ್ತು, ಕೊನೆಗೂ ಬಿದ್ದೇ ಬಿಡ್ತು, ಉಲ್ಟ್ಕೊಬಿಟ್ಟ. ಚಿನ್ನು ಚೇರ್ ಮೇಲೆ ಹತ್ತಿ ನಿಂತಿದ್ದಾನೆ. ಅಲ್ಲಿ ಕರಿತಾ ಇದ್ದೇನೆ, ಬಿದ್ದುಬಿಡ್ತೀನಿ ನಮ್ಮ ಇಳಿಸ್ಬಾ ಅಂತ. ಬೇಗ ಇಳಿಸ್ಕೊಂಡೆ. ಅಮ್ಮ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಏನಾದರೂ ಸ್ವೀಟ್ ಮಾಡೋಣ ಅಂತ ಹೋಳಿಗೆಗೆ ರೆಡಿ ಮಾಡಿತ್ತು. ಇನ್ನೇನು ಹೋಳಿಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಇದ್ದು ಎಲ್ಲ ಕಂಪ್ಲೀಟ್ ಮಾಡಿತ್ತು ಅಮ್ಮ. ನನಗೂ ಅಷ್ಟೇ, ಪಾಪುಗೂ ಅಷ್ಟೇ ಸ್ವೀಟ್ ಅಂದರೆ ತುಂಬ ಇಷ್ಟ. ಅವನು ಸ್ವೀಟ್ ಅಂತಂದರೆ ತುಂಬ ಚೆನ್ನಾಗಿ ತಿಂತಾನೆ. ಈಗ ಮಾಮೂಲಿ ಕೇಕು ಆಗಿರ್ಬೋದು, ಮೈಸೂರು ಪಾಕ ಈ ಥರದವಾದರೆ ತುಂಬ ಚೆನ್ನಾಗಿ ತಿಂತಾನೆ ಅವನು. ಅದೇನೇ ಬೇರೆ ಏನಾದರೂ ಖಾರದ ಐಟಮ್ ಕೊಟ್ಟರೆ ಅವನು ತಿನ್ನೋದೇ ಇಲ್ಲ ಜಾಸ್ತಿ, ಎಲ್ಲ ಉಗಿತಾನೆ ಇರ್ತಾನೆ. ಚಿನ್ನುದು ಅಷ್ಟರೊಳಗಡೆ ಸ್ನಾನ ಮಾಡಿಸ್ಬಿಡೋಣ ಅಂತ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದಿದ್ದೆ. ಮತ್ತು ಕೃಷ್ಣಂದು ಕಾಸ್ಟ್ಯೂಮ್ ಹಾಕೋಣ ಅಂತ ಹೇಳ್ಬಿಟ್ಟು ಡೆಕೋರೇಷನ್ ಮಾಡಿ ಚಿನ್ನುಗೆ ರೆಡಿ ಮಾಡ್ತಾಯಿದ್ದೀನಿ. ಅಷ್ಟರೊಳಗಡೆ ಚಿನ್ನು ಮಲ್ಕೊಬಿಟ್ಟಿದ್ದ. ಮಲ್ಕೊಂಡಿದ್ರೆ ಈಸಿ ಆಗುತ್ತಲ್ಲ ರೆಡಿ ಮಾಡೋದಕ್ಕೆ ಅಂತ ಬೇಗ ಬೇಗ ಮಾಡ್ತಾಯಿದ್ದೀನಿ. ಕಾಸ್ಟ್ಯೂಮ್ ಇನ್ನೇನು ಹಾಕಬೇಕು, ಎಲ್ಲ ರೆಡಿ ಆಗಿತ್ತು. ಸರ ಒಂದು ತಗೋಬೇಕಿತ್ತು, ಮಿಕ್ಕಿದವೆಲ್ಲ ರೆಡಿ ಇತ್ತು. ಸರ ಒಂದು ಹುಡುಕ್ತಾ ಇದ್ದೆ, ಸರನೂ ಸಿಕ್ತು. ಚಿನ್ನು ಅಷ್ಟರೊಳಗಡೆ ಎದ್ದೇ ಬಿಟ್ಟ. ಮತ್ತು ಕೈಗೆ ಮತ್ತು ಕಾಲಿಗೆ ಹಾಕಿದ್ನೆಲ್ಲ ನೋಡ್ಕೊತಾ ಇದ್ದಾನೆ, ಏನು ನಮ್ಮಮ್ಮ ಈ ಥರ ಮಾಡ್ತಾ ಇದ್ದಾಳೆ ಅಂತ. ಅಷ್ಟರೊಳಗಡೆ ಎದ್ದಿದ್ದಾದಮೇಲೆ ಅವನಿಗೆ ಸರ ಎಲ್ಲ ಹಾಕಿದ್ದೀನಲ್ಲ, ಅದನ್ನ ನೋಡ್ಕೊಳೋದು ಒಂಥರ ಖುಷಿ ಆಗ್ತೈತೆ ಚಿನ್ನುಗೆ. ಅವನಿಗೆ ರೆಡಿ ಮಾಡೋ ಅಷ್ಟರೊಳಗಡೆ ಸಾಕು ಸಾಕು ಅನ್ನಿಸ್ತಾ ಇತ್ತು ನನಗೆ.
ಮತ್ತು ಸರ ಎಲ್ಲ ಬಡ್ಕೊತಾ ಇದ್ದಾನೆ, ಏನೋ ಆಗ್ಬಿಟ್ಟೈತೆ ನಮ್ಮಮ್ಮ ಅಂತ. ಮತ್ತು ಕೊಳಲು ತಗೊಳೋದು, ಊದೋದು, ತೋಳು ಬಂದಿ ಕಟ್ತಾ ಇದ್ದೆ. ತೋಳು ಬಂದಿ ಅವನಿಗೆ ಚುಚ್ಚುತ್ತೆ ಅನಿಸುತ್ತೆ, ಚುಚ್ತಾ ಇತ್ತು. ಅದಕ್ಕೆ ಸ್ವಲ್ಪ ದಾರ ಸೇರಿಸ್ಬಿಟ್ಟು ಚುಚ್ದಂಗೆ ಕಟ್ಟಿದ್ದೀನಿ. ಮತ್ತು ಅದು ಒಂದು ಕಡೆ ಕಟ್ಟೋಷ್ಟ್ರೊಳಗಡೆ ಇನ್ನೊಂದು ಕಡೆದು ಕಿತ್ತಾಕೋನು, ಇನ್ನೊಂದು ಕಡೆ ಲಾಸ್ಟ್ ಫೈನಲ್ಗೆ ಎರಡು ಕಡೆ ಕಟ್ತಾ ಇದ್ದೀನಿ. ಆಮೇಲೆ ಸರಿ ಹೋಯ್ತು ಲಾಸ್ಟ್ ಫೈನಲ್ಗೆ. ಮತ್ತು ಒಂದು ಕಡೆ ಓಲೆ ಹಾಕಿದ್ದೀನಿ, ಮತ್ತು ಓಲೆ ಚುಚ್ತಾ ಇತ್ತೇನೋ ಅದನ್ನು ಅಷ್ಟೇ ಇನ್ನೊಂದು ಕಡೆದು ಓಲೆನೇ ಕಿತ್ತಾಕ್ಬಿಟ್ಟಿದ್ದಾನೆ. ಮತ್ತು ಇನ್ನೊಂದು ಸರಿ ಓಲೆ ಹಾಕಿ ಎರಡು ಕಡೆ ನೀಟಾಗಿ ಫಿಕ್ಸ್ ಮಾಡಿದ್ದೀನಿ. ಮತ್ತಿನ್ನು ಯಾವಾಗ ಉದುರಿಸ್ಕೊತಾನೇನೋ ಗೊತ್ತಿಲ್ಲ. ಚಿನ್ನುಗೆ ಕಿರೀಟ ಹಾಕ್ತಾ ಇದ್ದೀನಿ. ಕಿರೀಟ ಹಾಕಿದ್ದಾದ್ಮೇಲೆ ಅವ್ರ ಚಿಕ್ಕಿ ಕೇಳ್ತಾ ಇದ್ಲು, ಸೂಪರ್ ಆಗೈತಾ ಪಪ್ಪು ಅಂತ. ಸೂಪರ್ ಸೂಪರ್ ಅಂತ ಹೇಳ್ತಾ ಇದ್ದಾನೆ. ಆಮೇಲೆ ತೋಳು ಬಂದಿ ಎಲ್ಲ ಕಟ್ಟಿದ್ದಾದಮೇಲೆ ತೋಳು ಬಂದಿ ನೋಡ್ಕೊತಾ ಇದ್ದ, ಅದು ಚುಚ್ತಾ ಇತ್ತು ಅವನಿಗೆ. ಆಮೇಲೆ ಕೊಳಲು ಕೊಟ್ಟೆ, ಕೊಳಲು ಇಟ್ಕೊತಾ ಇದ್ದ. ಮತ್ತು ತೋಳು ಬಂದು ಹಾಗೆ ಕಟ್ಟಿದ್ದು ಮತ್ತೆ ಕಿತ್ತಾಕಿದ್ದ. ಮತ್ತೆ ಇನ್ನೊಂದು ಸರಿ ತೋಳು ಬಂದಿ ಕಟ್ತಾ ಇದ್ದೀನಿ. ಎರಡು ಕಡೆಯೂ ಉದುರೋಗಿದ್ದು ಎಲ್ಲ ಫೈನಲ್ಲಾಗಿ ಚಿನ್ನು ಕೃಷ್ಣನ ಗೆಟಪ್ಪಲ್ಲಿ ರೆಡಿ ಆಗಿದ್ದಾನೆ. ನಿಮ್ಮ ಮನೇಲೂ ಯಾರಾದರೂ ಸಣ್ಣ ಮಕ್ಕಳಿದ್ರೆ ಈ ಥರ ರೆಡಿ ಮಾಡಿದ್ರೆ ಎಷ್ಟು ಖುಷಿ ಅನಿಸುತ್ತಲ್ವ? ನನಗಂತೂ ತುಂಬ ಖುಷಿ ಆಗ್ತಿತ್ತು ನನ್ನ ಮಗನ ರೆಡಿ ಮಾಡೋದ್ರಲ್ಲಿ. ಅವ್ನು ಮಾಡೋ ತರಲೆ, ನಾನು ಎಷ್ಟು ರೆಡಿ ಮಾಡಿದ್ರೂ. ಮತ್ತು ಇದು ಸೊಂಟದ್ದು ಡಾಬು ಕಟ್ತಾ ಇದ್ದ, ಅದನ್ನು ಅಷ್ಟೇ ಕಿತ್ತಾಕೋನು. ಮತ್ತು ಏನೋ ನಮ್ಮಮ್ಮ ಹಾಕಿದೆಯಲ್ಲ ಪ್ಯಾಂಟ್ ನೋಡ್ಕೊತಾ ಇದ್ದ, ಹೀಗೆ ಏನೇನೋ ತರಲೆ ಮಾಡ್ತಾ ಇದ್ದಾನೆ. ಮತ್ತು ಫೋಟೋ ತೆಗಿಯೋಣ ಅಂತ ಹಿಂದೆಗಡೆ ಕೂರಿಸಿದ್ರೆ ಅಲ್ಲಿ ಡೆಕೋರೇಷನ್ ಮಾಡಿದ್ವಲ್ಲ ಅದೆಲ್ಲ ಕೀಳ್ತಾ ಇದ್ದಾನೆ. ಮತ್ತು ಫೋಟೋ ಕಡೆ ನೋಡ್ತಾನೆ ಇಲ್ಲ. ಒಂದೆರಡು ಚೆನ್ನಾಗಿ ಬರೋ ಥರ ಫೋಟೋ ಕ್ಲಿಕ್ ಮಾಡ್ಕೊಳೋಣ ಅಂತಂದ್ರೂ ನೋಡ್ತಾನೆ ಇಲ್ಲ. ಮತ್ತು ಅದು ಚುಚ್ತಾ ಇದೆ ಅನಿಸುತ್ತೆ ತೋಳು ಬಂದು. ಆ ತೋಳು ನಾನು ಮುಟ್ಕೊತಾನೆ, ಅಮ್ಮ ಅಂತ ಕರೀತಾನೆ. ನನಗೆ ಅಯ್ಯೋ ಪಾಪಚ್ಚಿ ಚುಚ್ತಾ ಐತೆ ಅನ್ನೋ ಅಂತ ಅನ್ನಿಸ್ತು ಒಂದು ಸಾರಿ. ಚಿನ್ನು ನಾವೇನಾದರೂ ರೆಡಿ ಮಾಡಿದ್ರೆ ಅವನಿಗೆ ಒಂಥರ ಖುಷಿ ಆಗ್ತಿರುತ್ತೆ, ಅವನೇ ನೋಡ್ಕೊಳೋದು ಮತ್ತು ನಗೋದು ಆ ಥರ ಎಲ್ಲ ಮಾಡ್ತಾ ಇರ್ತಾನೆ. ಮತ್ತು ಕೊಳಲು ಕೊಟ್ಟಾಗ ಕೊಳಲು ಊದೋದು ಥರ ಒಂದು ಸರಿ ತೋರಿಸ್ಕೊಟ್ಟೆ, ಅದನ್ನು ಊದೋದು ಅಲ್ಲಿ ಮತ್ತು ಕಿತ್ತಾಕೋದು ಹಾರಗಳ್ನೆಲ್ಲ ಅಲ್ಲಿ ಮಾಡ್ತಾಯಿದ್ದಾನೆ ನೋಡು, ಆ ಕಡೆ ಈ ಕಡೆ ಎಳೆಯೋದು. ಕೊಳಲನ್ನ ಮತ್ತೆ ಇನ್ನೊಂದು ಸರಿ ಕೊಟ್ಟೆ, ಮತ್ತೆ ಊದ್ತಾ ಇದ್ದಾನೆ. ಕೊಳಲು ಈ ಥರ ಇಟ್ಕೋಬೇಕು ಅಂತ ಒಂದು ಸರಿ ಹೇಳ್ಕೊಟ್ರೆ ಆಯಿತು ಚಿನ್ನುಗೆ ಈ ಥರ ಮಾಡಬೇಕು ಅಂತ, ಮರೀದಂಗೆ ಅದೇ ಥರ ಮಾಡ್ತಾನೆ. ಹೇಳಿದ್ದು ಸ್ವಲ್ಪ ಕೇಳ್ತಾನೆ, ಈ ಥರ ಮಾಡೋದು ಅಂತ ಹೇಳ್ಕೊಟ್ರೆ ಅದೇ ಥರ ಮಾಡ್ತಾನೆ. ಅವ್ನು ಜಾಸ್ತಿ ಮರೆಯಲ್ಲ, ಅದೇ ಥರ ಮಾಡ್ತಾನೆ. ನನ್ನ ಮಗಂದು ಕೃಷ್ಣನ ವಿಡಿಯೋ ಖಂಡಿತ ಇಷ್ಟವಾಗಿದೆ ಅಂದ್ಕೊತೀನಿ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all, bye. Next ವೀಡಿಯೋದಲ್ಲಿ ಸಿಗ್ತೀನಿ.